ಸ್ನೇಹಿತರೆ, SuvarnaSaralaAduge ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ನಾನು ಈಗ ನಿಮಗೆ ಹೆಲ್ದಿಯಾಗಿರುವ ಮತ್ತು ಆರೋಗ್ಯಕರವಾಗಿರುವ ಬೆಟ್ಟದ ನೆಲ್ಲಿಕಾಯಿ ಟೀ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಮೊದಲು ನಾವು ಒಂದು ಬಾಣಲೆಯನ್ನು ಒಲೆ ಮೇಲಿಟ್ಟು ಅದಕ್ಕೆ 3 ಕಪ್ ಚಹಾ ಮಾಡೋದು ತೋರಿಸ್ತೀನಿ ನಿಮಗೆ. ಅದರ ಸಲುವಾಗಿ ಒಂದು ಬಾಣಲೆ ಒಲೆ ಮೇಲೆ ಇಡೋದು, 3 ಕಪ್ ನೀರು ಹಾಕಬೇಕು. ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ ಇದನ್ನು ಸ್ಟೋವ್ ಚಾಲು ಮಾಡಿ ಕಾಯಲು ಬಿಡಿ. ಆಮೇಲೆ ಅದು ನೀರು ಕಾಯೋ ತನಕ ನೀವು ಒಂದು ಬೆಟ್ಟದ ನೆಲ್ಲಿಕಾಯಿ ತೊಗೋಬೇಕು. ಈ ಗಾತ್ರದ ಬೆಟ್ಟದ ನೆಲ್ಲಿಕಾಯಿಲೆ 3 ಕಪ್ ಚಹಾ ಆಗ್ತದೆ. ಇದನ್ನು ತುರಿದು ತೊಗೋಬೇಕು. ಈ ಟೀ ನಿಮಗೆ ಮಳೆಗಾಲದಾಗ ಮತ್ತು ಥಂಡಿ ದಿವ್ಸನ್ಯಾಗ ಮತ್ತು ನಡುವೆ ಯಾವಾಗ ಬೇಕಾದರೂ ನೆಗಡಿದು ಬಂದಾಗ ಕುಡಿದ್ರೆ ಆರೋಗ್ಯಕರವಾಗಿರ್ತದೆ. ಮತ್ತು ಈ ಟೀ ಕುಡಿಯೋದ್ರಿಂದ ಬಾಯಿನೂ ಸ್ವಚ್ಛ ಆಗ್ತದೆ. ಅದಕ್ಕೆ ಯಾವಾಗ ಯಾವಾಗ ವಾರಕ್ಕೊಮ್ಮೆ 2 ಸಲ ಕುಡೀರಿ, ಒಳ್ಳೇದಾಗ್ತೈತೆ ಇದರಲ್ಲಿ. ಅದು ಒಂದು ನೆಲ್ಲಿಕಾಯಿ ತುರಿದಿದ್ದು ಇಷ್ಟು ಮಿಶ್ರಣ ಆಗ್ಯದ. ಇದು ನೀರನ್ನು ಕುದಿಲಿಕ್ಕತ್ತದ. ಈಗ ಈ ನೀರಿನೊಳಗೆ ನಾ ಇದನ್ನು ಮಿಶ್ರಣವನ್ನು ಹಾಕ್ತೀನಿ. ಇದನ್ನು ಚೆನ್ನಾಗಿ ಕುದಿಸಬೇಕು. ಈಗ ಈ ಮಿಶ್ರಣ ಕುದಿಲಿಕ್ಕೆ ಹತ್ತದ. ಬೆಟ್ಟದ ನೆಲ್ಲಿಕಾಯಿ ಚೂರ್ಣ ಹಾಕಿದ್ದು. ಇದಕ್ಕೊಂಚೂರು ಶುಂಠಿ ಪೌಡ್ರ್ ಹಾಕಬೇಕು. ಹಸಿ ಶುಂಠಿ ಇದ್ರೆ ತುಂಬ ಚೆನ್ನಾಗಿರ್ತದೆ. ಆದರೆ ನನ್ನ ಕಡೆ ಈಗ ಒಣ ಶುಂಠಿ ಪುಡಿ ಇದೆ, ಅದು ನಡೀತದೆ. ಆಮೇಲೆ ಒಂಚೂರು ಕರಿಮೆಣಸಿನ ಪುಡಿ ಹಾಕಬೇಕು. ಆಮೇಲೆ ಇದಕ್ಕೆ ಒಂಚೂರು ಉಪ್ಪನ್ನು ಹಾಕಬೇಕು. ಚೂರು ಉಪ್ಪಿನ ಪೌಡ್ರ್ ಹಾಕಬೇಕು. 2 ನಿಮಿಷ ಚೆನ್ನಾಗಿ ಕುದಿಬೇಕು. ಈ ಚಹಾ ನೀವು ಬೆಲ್ಲ ಹಾಕಿ ಮಾಡಿದರೂ ನಡೀತದ, ಸಕ್ಕರೆ ಹಾಕಿ ಮಾಡಿದರೂ ನಡೀತದ. ಮತ್ತು ಅಗದಿ ಹೆಲ್ದಿ ಅಂದ್ರೆ ಜೇನುತುಪ್ಪ ಹಾಕ್ಬೋದು. ನಾ ಮೊದಲು ನಿಮಗೆ ಜೇನುತುಪ್ಪ ಹಾಕಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲು ಇದನ್ನು ಈ ಮಿಶ್ರಣ ಕುದಿಯುತ್ತಿರೋ ಮಿಶ್ರಣವನ್ನು ಒಂದು ನಿಮ್ಮ ಕಪ್ಪಿನೊಳಗೆ ಹಾಕೋರಿ, ಸೋಸ್ಕೋರಿ ಅದನ್ನು. ಇದು ಒಂದು ಕಪ್ ಆಗ್ಯದ. ಇದು ಆಮೇಲೆ ಕುದಿಲಿಕ್ಕೆ ಇಡ್ತೀನಿ.
ಆಮೇಲೆ ಈ ಮಿಶ್ರಣ ಆರಬೇಕು. ಜೇನುತುಪ್ಪ ಹಾಕಬಹುದು. ಈ ಒಂದು ಕಪ್ ನಾ ಏನು ಮಿಶ್ರಣ ತೆಗ್ದೀನಿ, ಇದನ್ನು ನಾವು ಜೇನುತುಪ್ಪ ಹಾಕಿ ಮಾಡೋಣ. ಆದ್ರೆ ಅದ್ರ ಸಲುವಾಗಿ ತಣ್ಣಗಾಗಬೇಕು. ತಣ್ಣಗಾದ ನಂತರ ಒಂದು ಚಮಚೆ ಅಥವಾ ನಿಮ್ಗೆ ಎಷ್ಟು ಬೇಕಷ್ಟು ಜೇನುತುಪ್ಪ ಸೇರಿಸಿ ಕುಡಿಬಹುದು. ಇದು ಆರೋಗ್ಯಕ್ಕೆ ಅಗದಿ ಒಳ್ಳೆಯದಿರ್ತದೆ. ಇಲ್ಲಪ್ಪ ಅಂದ್ರೆ ನೀವು ಸಕ್ಕರೆ ಬೆಲ್ಲ ಹಾಕಿ ಕುಡಿಬಹುದು. ಇನ್ನೊಂದಂದ್ರೆ ನಾನು ನಿಮಗೆ ಸಕ್ಕರೆ ಹಾಕಿ ಮಾಡಿ ತೋರಿಸ್ತೀನಿ. ಈ ಮಿಶ್ರಣಕ್ಕೆ ನೀವು ಸಕ್ಕರೆ ಹಾಕ್ರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಈ ಮಿಶ್ರಣ ಇನ್ನೊಂದು ಸ್ವಲ್ಪ ಕುದಿಲಕ್ಕೆ ಬಿಡ್ರಿ, ಸಕ್ಕರೆ ಕರಗುತನ. ಆಮೇಲೆ ಇದನ್ನು ಸೋಸ್ಕೊಂಡು ನೀವು ಕುಡಿಬಹುದು. ಈಗ ಸಕ್ಕರೆ ಹಾಕಿಂದ ಈ ಚಹಾ ಕುದಿಲಿಕ್ಕೆ ಹತ್ತದ. ಇದು ಚೆನ್ನಾಗಿ ಕುದ್ದ ಮೇಲೆ ಇದನ್ನು ತೆಗೆದು ನೀವು ಸೋಸಬೇಕು. ಇದು ಸಕ್ಕರೆ ಹಾಕಿ ಚಹಾ ತಯಾರಾಗ್ತದೆ. ಇದು ಸಕ್ಕರೆ ಹಾಕಿದಂಥ ಬೆಟ್ಟದ ನೆಲ್ಲಿಕಾಯಿ ಚಹಾ ಸವಿಯಲು ಸಿದ್ಧ. ಇದು ಒಂದು ಕಪ್ ಚಹಾ ತೆಗೆದಿಟ್ಟಿದ್ದು, ಅದು ಆರ್ಯದೀಗ. ಅದರೊಳಗೆ ನಾವು ಒಂದು ಚಮಚ ಜೇನುತುಪ್ಪ ಹಾಕಿ ಅದನ್ನು ಚೆನ್ನಾಗಿ ಕಲಕಿ ಇದನ್ನು ಸವಿಬಹುದು. ಇದು ಜೇನುತುಪ್ಪ ಹಾಕಿ ಮಾಡಿದ ಬೆಟ್ಟದ ನೆಲ್ಲಿಕಾಯಿ ಚಹಾ. ಇದು ತುಂಬ ಆರೋಗ್ಯಕರವಾಗಿರುತ್ತೆ ಮತ್ತು ಮಳೆಗಾಲ ಮತ್ತು ಥಂಡಿ ದಿವಸದಲ್ಲಿ ಕುಡಿಲಿಕ್ಕೆ ಚಲೋ ಇರ್ತದೆ ಮತ್ತು ಹೆಲ್ದಿನೂ ಆಗಿರ್ತದೆ. ಮತ್ತು ಇದು ಸಕ್ಕರೆ ಹಾಕಿ ಮಾಡಿದ ಬೆಟ್ಟದ ನೆಲ್ಲಿಕಾಯಿ ಚಹಾ. ಎರಡೂ ಚಹಾವನ್ನು ಸವೀರಿ ಮತ್ತು ನಿಮಗೆ ಹೇಗೆ ಅನ್ನಿಸ್ತದ ಅದನ್ನು ನನಗೆ ಕಮೆಂಟ್ ಮೂಲಕ, ಶೇರ್ ಮೂಲಕ ಮತ್ತು ಲೈಕ್ ಮೂಲಕ ತಿಳಿಸಿರಿ. ಧನ್ಯವಾದ.